ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಬಗ್ಗೆ 10 ಸಾಲಿನ ಪುಟ್ಟ ಪ್ರಬಂಧ ತಿಳಿತೋಣ. ಈ ಒಂದು ಪ್ರಬಂಧ ಅಂತಕ್ಕಂಥದ್ದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ನೋಡಿ, ಡಾಕ್ಟರ್ ಪುನೀತ್ ರಾಜಕುಮಾರ್ ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕ ನಟರು, ಪ್ರಮುಖ ನಾಯಕ ನಟರು. ಮತ್ತೊಮ್ಮೆ ನೋಡಿ, ಡಾಕ್ಟರ್ ಪುನೀತ್ ರಾಜಕುಮಾರ್ ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕ ನಟರು. ಎರಡನೇ ಪಾಯಿಂಟ್ ನೋಡಿ, ಅವರನ್ನು ಅಭಿಮಾನಿಗಳು ಅಪ್ಪು ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ಮತ್ತೊಮ್ಮೆ ನೋಡಿ, ಅವರನ್ನು ಅಭಿಮಾನಿಗಳು ಅಪ್ಪು ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ಮೂರನೇ ಪಾಯಿಂಟ್ ನೋಡಿ, 1975 ಮಾರ್ಚ್ 17ರಂದು ಚೆನ್ನೈನಲ್ಲಿ ಅವರು ಜನಿಸಿದರು. ಮತ್ತೊಮ್ಮೆ ನೋಡಿ, 1975 ಮಾರ್ಚ್ 17ರಂದು ಚೆನ್ನೈನಲ್ಲಿ ಜನಿಸಿದರು. ನಾಲ್ಕನೇ ಪಾಯಿಂಟ್ ನೋಡಿ, ಅವರ ತಂದೆ ಡಾಕ್ಟರ್ ರಾಜಕುಮಾರ್, ತಾಯಿ ಪಾರ್ವತಮ್ಮ. ಐದನೇ ಪಾಯಿಂಟ್ ನೋಡಿ, ಐದನೇ ಪಾಯಿಂಟ್, ಅವರ ಸಹೋದರರು ಶಿವರಾಜಕುಮಾರ್, ರಾಘವೇಂದ್ರ ರಾಜಕುಮಾರ್. ಸಹೋದರಿಯರು ಪೂರ್ಣಿಮಾ ಲಕ್ಷ್ಮಿ. ಓಕೆನಾ? ಓಕೆ. ನಂತರ ಆರನೇ ಪಾಯಿಂಟ್ ನೋಡಿ, 1976ರಲ್ಲಿ ಪ್ರೇಮದ ಕಾಣಿಕೆ ಅವರ ಪ್ರೇಮದ ಕಾಣಿಕೆ ಅವರ ಮೊದಲ ಚಿತ್ರವಾಗಿದೆ, ಮೊದಲ ಚಿತ್ರವಾಗಿದೆ. ಅಂತ ಏಳನೇ ಪಾಯಿಂಟ್ ನೋಡಿ. ಅವರ ಬೆಟ್ಟದ ಹೂ, ಅವರ ಬೆಟ್ಟದ ಹೂ ಚಿತ್ರದ, ಬೆಟ್ಟದ ಹೂ ಚಿತ್ರದ ರಾಮು ಪಾತ್ರಕ್ಕೆ, ರಾಮು ಪಾತ್ರಕ್ಕೆ ಬಾಲ ಕಲಾವಿದ, ಬಾಲ ಕಲಾವಿದ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪಡೆದರು. ಮತ್ತು ನೋಡಿ, ಅವರ ಬೆಟ್ಟದ ಹೂವು ಚಿತ್ರದ ರಾಮು ಪಾತ್ರಕ್ಕೆ ಬಾಲ ಕಲಾವಿದ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪಡೆದರು, ಪಡೆದರು. ಓಕೆ, ಅಂತ ಇನ್ನಪ್ಪ ನೋಡಿ, ಅವರು 2002ರಲ್ಲಿ, 2002ರಲ್ಲಿ, 2002ರಲ್ಲಿ ಅಪ್ಪು ಚಿತ್ರದಲ್ಲಿ, ಅಪ್ಪು ಚಿತ್ರದಲ್ಲಿ ನಾಯಕ ನಟರಾಗಿ, ನಾಯಕ ನಟರಾಗಿ, ನಾಯಕ ನಟರಾಗಿ ನಟಿಸಿದ ಪ್ರಥಮ, ನಟಿಸಿದ ಪ್ರಥಮ ಚಿತ್ರವಾಗಿದೆ. ಮತ್ತು ನೋಡಿ, ಅವರು 2002ರಲ್ಲಿ ಅಪ್ಪು ಚಿತ್ರದಲ್ಲಿ ನಾಯಕ ನಟರಾಗಿ ನಟಿಸಿದ ಪ್ರಥಮ ಚಿತ್ರವಾಗಿದೆ. ಒಂಬತ್ತನೇ ಪಾಯಿಂಟ್ ನೋಡಿ, ಅವರು ಒಬ್ಬ ನಟರು, ಅವರು ಒಬ್ಬ ನಟರು, ನಟರು, ಗಾಯಕರು, ಗಾಯಕರು, ನಿರೂಪಕರು ಹಾಗೂ ಸಿನಿಮಾ ನಿರ್ಮಾಪಕರು ಆಗಿದ್ದರು. ಮತ್ತು ನೋಡಿ, ಅವರು ಒಬ್ಬ ನಟರು, ಗಾಯಕರು, ನಿರೂಪಕರು ಹಾಗೂ ಸಿನಿಮಾ ನಿರ್ಮಾಪಕರು ಆಗಿದ್ದರು. 10ನೇ ಪಾಯಿಂಟ್ ನೋಡಿ, ಅವರು 29 ಅಕ್ಟೋಬರ್, ಅವರು 29 ಅಕ್ಟೋಬರ್ 2021ರಂದು, 2021ರಂದು ಹೃದಯಾಘಾತದಿಂದ, ಹೃದಯಾಘಾತದಿಂದ, ಹೃದಯಾಘಾತದಿಂದ ನಿಧನರಾದರು, ನಿಧನರಾದರು. ಮರಣೋತ್ತರ ಕರ್ನಾಟಕ ರತ್ನ, ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕರ್ನಾಟಕ ರತ್ನ ನೀಡಿ ಗೌರವಿಸಲಾಯಿತು, ಗೌರವಿಸಲಾಯಿತು. ಓಕೆನಾ? ರೈಟ್. ಹಾಗಾಗಿ ಒಂದು ಮಾಹಿತಿ ಅಂತ ಇಷ್ಟು ಆಯ್ತು. ಇಷ್ಟು ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching. Bye.